ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೆ. ನನ್ನ ಸಮಸ್ತ aradyam ಚಾನೆಲ್ ವೀಕ್ಷಕರೆಲ್ಲರಿಗೂ viba shetty ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಹಾಗಿದ್ರೆ ಬನ್ನಿ, ಏನು ನಮ್ಮ ಗ್ರಹಗಳ ಒಂದು ಸ್ಥಾನಮಾನಗಳ ಮೇಲೆ ಹನ್ನೆರಡು ದ್ವಾದಶ ರಾಶಿಗಳಿಗೆ ಏನೆಲ್ಲ ಫಲಾನುಫಲಗಳಿದೆ ಅನ್ನೋ ನೋಡೋಣ. ಅದಕ್ಕೆ ಮುಂಚೆ ಯಾರೆಲ್ಲ ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ನೀವು ಮುಂದೆ ಬರುವಂಥ ಎಲ್ಲ ಒಂದು ಏನು ಇನ್ಫಾರ್ಮೇಷನ್ನ ನೋಡ್ಬೋದು ಅಂತ ಕೇಳ್ಕೊತಾ ಇದ್ದೀನಿ ಈ ಮೂಲಕ. ಇದು ವಿಶ್ವವಸು ಸಂವತ್ಸರ ದಕ್ಷಿಣಾಯಣ, ಹಾಗೆ ಈ ಅಶ್ವಿಜ ಮಾಸ ಮತ್ತು ಕಾರ್ತಿಕ ಮಾಸ ಎರಡೂ ಈ ತಿಂಗಳಲ್ಲಿ ಬರ್ತಾ ಇದೆ. ಹಾಗೆ ಈ ತಿಂಗಳಲ್ಲಿ ನಾವು ದೀಪಾವಳಿ ಹಬ್ಬನ ಕೂಡ ನಾವು ಆಚರಿಸ್ತಾ ಇದ್ದೀವಿ. ಹಾಗೆ ಗ್ರಹಗಳ ಸ್ಥಾನನ ನೋಡೋದಾದರೆ ಫಸ್ಟ್ ಗ್ರಹಗಳ ಬದಲಾವಣೆನ ನೋಡ್ಕೊಳ್ಳೋಣ. ಇದೇ ತಿಂಗಳು ಮೂರನೇ ತಾರೀಕು ಬುಧ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಆದರೆ ಬುಧ ಎರಡು ಬಾರಿ ತನ್ನ ಏನು ಸ್ಥಾನನ ಬದಲಾವಣೆ ಮಾಡ್ತಾ ಇದೆ. ಹಾಗೆ ಇದೇ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕು ಬುಧ ಗ್ರಹ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ತನ್ನ ಸ್ಥಾನನ ಬದಲಾವಣೆ ಮಾಡ್ತಿದೆ. ಹಾಗೆ ಒಂಬತ್ತನೇ ತಾರೀಕು ಶುಕ್ರ ಗ್ರಹವು ಸಿಂಹ ರಾಶಿಯಿಂದ ತನ್ನ ನೀಚ ರಾಶಿಯಾದಂಥ ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಿದೆ. ಹಾಗೆ ಇದೇ ತಿಂಗಳ ಹದಿನೇಳನೇ ತಾರೀಕು ಸೂರ್ಯಗ್ರಹವು ಕನ್ಯಾ ರಾಶಿಯಿಂದ ನೀಚ ರಾಶಿಯಾದಂಥ ತುಲಾ ರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಹಾಗೆ ಹತ್ತೊಂಬತ್ತನೇ ತಾರೀಕು ಗುರುಗ್ರಹವು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಗುರುಗ್ರಹ ಯಾವ್ದಾನ ಒಂದು ರಾಶಿಗೆ ಪ್ರವೇಶ ಮಾಡಿದ್ರೆ ಒಂದು ವರ್ಷ ಇರುತ್ತಲ್ವ, ಆದರೆ ಗುರುಗ್ರಹ ಈ ಸತಿ ಏನು ಒಂದು ಟ್ವಿಸ್ಟ್ನ ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ಇಪ್ಪತ್ತೆರಡು ದಿನಗಳ ಕಾಲ ಏನು ಏನು ಕರ್ಕಾಟಕ ರಾಶಿನಲ್ಲಿದ್ದು ಮತ್ತೆ ಅದು ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಇದರಿಂದ ಗ್ರಹಗಳ ಮೇಲೆ ಒಂದು ದ್ವಾದಶ ರಾಶಿಗಳ ಮೇಲೆ ಕೆಲವು ಬದಲಾವಣೆಗಳು ಖಂಡಿತವಾಗ್ಲೂ ಆಗುತ್ತೆ. ಅದರದ್ದೇ ಒಂದು ಸಪ್ರೇಟ್ ವಿಡಿಯೋನ ಮಾಡಿ ನಾನು ನಿಮಗೆ ಅದನ್ನು ಮತ್ತೆ ಅಪ್ಲೋಡ್ ಮಾಡ್ತೀವಿ. ಹಾಗಿದ್ರೆ ಬನ್ನಿ, ಗ್ರಹಗಳ ಒಂದು ಈ ಸ್ಥಾನ ಬದಲಾವಣೆಗಳಿಂದ ಏನೆಲ್ಲ ಆಗ್ತಿದೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಹಾಗೆ ಇನ್ನೊಂದೇನು ಅಂತಂದರೆ, ನಿಮಗೆ ಈ ವಿಡಿಯೋ ಕೊನೆಯಲ್ಲಿ ನಿಮ್ಮ ರಾಶಿದು rashi bavishya ಎಲ್ಲ ಹೇಳಾಗಾದ್ಮೇಲೆ ನಿಮಗೆ ಒಂದು ಸ್ಮಾಲ್ ಟಿಪ್ಸ್ನ ನಾನು ಕೊಡ್ತಾ ಇದ್ದೀನಿ. ಅದನ್ನು ನೀವು ಇದೇ ರಾಶಿಯವರು ನಕ್ಷತ್ರದವರು ಅಳವಡಿಸ್ಕೊಬೇಕು ಅಂತಿಲ್ಲ, ಜೀವನ ಪರ್ಯಂತ ನಾನು ಹೇಳ್ಕೊಡೋಂಥ ಒಂದು ಸ್ಮಾಲ್ ಟಿಪ್ಸ್ನ ನೀವು ಅಳವಡಿಸ್ಕೊತಾ ಹೋಗ್ಬೋದು. ತುಲಾ ರಾಶಿಯವರ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ ನೋಡೋದಾದರೆ, ತುಲಾ ರಾಶಿಯವರಿಗೆ ಸೂರ್ಯನ ಒಂದು ಸಂಚಾರದಿಂದ ಒಂದು ಉತ್ತಮವಾದ ಒಂದು ಫಲ ಸಿಗ್ತಿದೆ ಅಂತಲೇ ಹೇಳ್ಬೋದು. ಸೂರ್ಯ ನಿಮ್ಮ ಲಗ್ನಕ್ಕೆ ಅಥವಾ ರಾಶಿಗೆ ಹನ್ನೊಂದನೇ ಮನೆ ಅಧಿಪತಿ ಆಗಿರ್ತಾನೆ. ಅವನು ನಿಮ್ಮ ಲಗ್ನಕ್ಕೆ ಬರೋದ್ರಿಂದ ನಿಮ್ಮ ಕೆಲಸದಲ್ಲಿ ಒಂದು ಅಭಿವೃದ್ಧಿ ಸಿಗ್ತಿದೆ ಅಂತ ಹೇಳ್ಬೋದು, ಅಥವಾ ಯಾವುದಾದ್ರೂ ಒಂದು ಬಡ್ತಿ ಸಿಗುವಂಥದ್ದಾಗಿರ್ಬೋದು, ಅಥವಾ ಅದ್ರ ಬಗ್ಗೆ ಚರ್ಚೆ ಮಾಡೋದಾಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಒಂದು ಮೇಲಧಿಕಾರಿಗಳಿಂದ ನಿಮ್ಗೊಂದು ಪ್ರಶಂಸೆ ಸಿಗೋದಾಗಿರ್ಬೋದು. ಈ ರೀತಿ ಎಲ್ಲ ಒಂದು ಅನುಕೂಲಗಳು ಆಗ್ತಾ ಇರುತ್ತೆ. ಆದರೆ ಅದಕ್ಕೆ ಮುಂಚೆ ನಿಮಗೆ ಸ್ವಲ್ಪ ಕೆಲಸದಲ್ಲಿ ಅಡೆತಡೆಗಳಾಗೋದು, ಅಂದರೆ ಸೂರ್ಯನ ಬದಲಾವಣೆಯ ಮುಂಚೆ ನಿಮಗೆ ಆಗುವಂಥ ಕೆಲಸದಲ್ಲಿ ಕೆಲವೊಂದು ಅಡೆತಡೆಗಳಾಗುವಂಥದ್ದು, ಕೆಲವೊಂದು ಲಾಸ್ ಆಗುವಂಥದ್ದು, ಹಾಗೆ ಏನು ನೀವು ಏನು ಯಾರೆಲ್ಲ ಸರ್ಕಾರಿ ಕೆಲಸದಲ್ಲಿರ್ತಾರೆ ಅವ್ರಿಗೆಲ್ಲ ಸ್ವಲ್ಪ ಮೇಲಧಿಕಾರಿಗಳಿಂದ ಒಂದು ಒತ್ತಡ ಬರುವಂಥದ್ದಾಗಿರ್ಬೋದು, ಅಥವಾ ಯಾವುದಾದ್ರೂ ಸಣ್ಣ ಪುಟ್ಟ ತಪ್ಪುಗಳನ್ನ ಮಾಡಿ ಅವ್ರ ಕೈಲಿ ನೀವು ಸಿಗಾಕೊಳ್ಳೋಂಥದ್ದಾಗಿರ್ಬೋದು, ಈ ರೀತಿ ಎಲ್ಲ ಆಗೋ ಸಾಧ್ಯತೆಗಳು ಜಾಸ್ತಿ ಇದೆ. ಸೊ ಆ ಸಮಯಗಳಲ್ಲಿ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗಿ ಬರುತ್ತೆ. ಯಾವಾಗ ಸೂರ್ಯ ನಿಮಗೆ ಲಗ್ನಕ್ಕೆ ಬಂದು ಸೇರ್ತಾನೋ ಅಲ್ಲಿವರೆಗೂ ಸ್ವಲ್ಪ ನೀವು ಎಚ್ಚರಿಕೆ ವಹಿಸಬೇಕು ನೀವು ಮಾಡ್ತಿರೋಂಥ ಕೆಲಸಗಳಲ್ಲಿ. ತದನಂತರ ನಿಮಗೆ ಎಲ್ಲನೂ ಕೂಡ ಅನುಕೂಲಕರವಾಗುತ್ತೆ. ಆದರೆ ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಬೇಕಾಗಿ ಬರುತ್ತೆ. ಯಾಕಂದರೆ ವಿದ್ಯುತ್ಗೆ ಸಂಬಂಧಪಟ್ಟಿರುವಂಥದ್ದು, ಬೆಂಕಿಗೆ ಸಂಬಂಧಪಟ್ಟಿರುವಂಥದ್ದು ಯಾರಾದರೂ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಈಗ ಎಲ್ಲ ಹೆಣ್ಮಕ್ಳು ಕೂಡ ಪ್ರತಿದಿನ ಹೋಗಿ ಬೆಂಕಿನಲ್ಲಿ ಅಂದರೆ ಅಡುಗೆ ಮಾಡಲೇಬೇಕಲ್ವಾ. ಸೊ ಅಲ್ಲೇನಾದರೂ ಸಣ್ಣ ಪುಟ್ಟ ಏನಾದರೂ ಕೈ ಸುಟ್ಕೊಳ್ಳೋವಂಥದ್ದು ಅಥವಾ ಬಟ್ಟೆ ಸುಟ್ಕೊಳ್ಳೋವಂಥದ್ದು ಈ ರೀತಿಯೆಲ್ಲ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಅಕ್ಟೋಬರ್ ತಿಂಗಳಲ್ಲಿ ಅದ್ರ ಬ ಅದ್ರ ಕಡೆ ಒಂದು ಸ್ವಲ್ಪ ನೀವು ಗಮನ ಕೊಡಬೇಕಾಗಿ ಬರುತ್ತೆ. ಸ್ವಲ್ಪ ಹೆಂಗಂದ್ರಂಗೆ ಕೆಲಸ ಮಾಡ್ಕೊಂಡು ಹೋಗೋದು, ಒಲೆ ಮೇಲೆ ಏನೋ ಇಟ್ಟು ಅದು ಸೀದೋಗಿ ಅಲ್ಲಿ ಬೆಂಕಿ ಅವಘಡಗಳಾಗೋದು, ಈ ರೀತಿಯೆಲ್ಲ ಆಗೋ ಸಾಧ್ಯತೆಗಳು ಜಾಸ್ತಿ ಇದೆ. ಅದ್ರ ಕಡೆ ಒಂದು ಸ್ವಲ್ಪ ನೀವು ಗಮನ ಕೊಡಬೇಕು. ಯಾರೆಲ್ಲ ವಿದ್ಯುತ್ ಕೆಲಸಗಳನ್ನ ಮಾಡ್ತಾ ಇದ್ದೀರಾ ಅವರು ಕೂಡ ಅಷ್ಟೇ ಮಾಡ್ತಿರೋಂಥ ಕೆಲಸಕ್ಕೆ ಏನೇನೆಲ್ಲ ಬೇಕು ಪ್ರಿಕಾಷನ್ ತೊಗೊಂಡು ಕೆಲಸ ಮಾಡಿ. ಸುಮ್ಮನೆ ಹೆಂಗಂದ್ರಂಗೆ ಮುಟ್ಟಕ್ಕೆ ಹೋಗೋದು, ಅದರಿಂದ ನೆಗೆಟಿವಿಟಿ ಆಗೋದು, ಅದನ್ನೆಲ್ಲ ನೀವು ತಪ್ಪಿಸ್ಕೋಬಹುದು. ಇನ್ನು ಆರೋಗ್ಯದ ವಿಷಯ ಅಂತ ನೋಡೋಕ್ಕೋದ್ರೆ ಈ ಒಂದು ಸಂಬಂಧಪಟ್ಟಿರೋ ತೊಂದರೆಗಳು ಇವಾಗ ಹೇಳಿದ್ನಲ್ಲ ನಾನು ಬೆಂಕಿ ಅವಡ ಅವಘಡಗಳಾಗತ್ತೆ ಅಂತ, ಆ ಅದಕ್ಕೆ ಸಂಬಂಧಪಟ್ಟಿರುವಂಥ ಕೆಲವು ಸುಟ್ಟ ಗಾಯಗಳಾಗುವಂಥದ್ದು ಅಥವಾ ಎಲ್ಲಾದರೂ ಬಿದ್ದು ಮೈಕೈ ತರ್ಚ್ಕೊಳ್ಳುವಂಥದ್ದು, ಮೂಳೆಗೆ ಸ್ವಲ್ಪ ಪೆಟ್ಟಾಗುವಂಥದ್ದು, ಈ ರೀತಿ ಆಗೋ ಸಾಧ್ಯತೆಗಳಿದೆ. ಸೊ ಸ್ವಲ್ಪ ಕೇರ್ಫುಲ್ಲಾಗಿ ನಿಮ್ಮ ಹೆಲ್ತ್ ಕಡೆ ಸ್ವಲ್ಪ ನೀವು ಗಮನ ಕೊಡಬೇಕಾಗಿ ಬರುತ್ತೆ. ಅದು ಬಿಟ್ಟರೆ ನಿಮಗೆ ಈ ತಿಂಗಳಲ್ಲಿ ಧನ ಧನಲಾಭ ಅಂತೂ ತುಂಬ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಇನ್ಕಮ್ ಬರ್ತಾ ಇರುತ್ತೆ, ಎಲ್ಲನೂ ಚೆನ್ನಾಗಿರುತ್ತೆ. ಆದರೆ ಯಾರು ನಿಮ್ಮ ದಾಂಪತ್ಯ ಜೀವನದಲ್ಲಿ ಕೆಲವು ಅನುಮಾನಗಳು ಉದ್ಭವ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಹಾಗಾಗಿ ಸ್ವಲ್ಪ ಕ್ಲಾರಿಟಿ ಆಗಿರಬೇಕು. ಏನೇ ಒಂದು ವಿಚಾರ ಬಂತು ಅಂದರೂ ಕೂಡ ಅಲ್ಲೇ ಕುತ್ಕೊಂಡು ಮಾತಾಡಿ, ಇದೇ ಇದೇ ಥರ ಸಮಸ್ಯೆ ಆಗಿದೆ, ಹಿಂಗೆ ಆಗಿದೆ ಅನ್ನೋದನ್ನ ಅಲ್ಲೇ ನೀವು ಡಿಸ್ಕಷನ್ ಮಾಡೋದ್ರಿಂದ ಬರುವಂಥ ಒಂದು ಅನಾಹುತನ ತಪ್ಪಿಸ್ಬೋದು. ಇಲ್ಲಾಂದರೆ ಅದು ಡೆವಲಪ್ಮೆಂಟ್ ಆಗಿ ಅದರಿಂದ ತೊಂದರೆಗಳಾಗೋ ಸಾಧ್ಯತೆಗಳು ಜಾಸ್ತಿ ಇದೆ. ಇನ್ನು ವಿದ್ಯಾರ್ಥಿಗಳಿಗೆ ಸ್ವಲ್ಪ ಪರಿಶ್ರಮ ಜಾಸ್ತಿ ಹಾಕಬೇಕಾಗುತ್ತೆ. ನೀವು ಓದಿದ್ರೆ ಮಾತ್ರನೇ ಒಂದು ಒಳ್ಳೆ ಫಲಿತಾಂಶ ಸಿಗ್ತಾ ಇದೆ. ನೀವು ಏನು ಓದಲ್ಲ ಮಾಡಲ್ಲ ಹಾಗೆ ನನಗೊಂದು ಗುಡ್ ರಿಸಲ್ಟ್ ಬರಬೇಕು ಅಂದರೆ ಖಂಡಿತವಾಗ್ಲೂ ಈ ರೀತಿ ಈ ವಿದ್ಯಾರ್ಥಿಗಳಿಗೆ ಕೆಲವೊಂದು ನೆಗೆಟಿವಿಟಿನೇ ಇದೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಪರಿಶ್ರಮ ಹಾಕಬೇಕು. ನೀವು ಹಂಡ್ರೆಡ್ ಪರ್ಸೆಂಟ್ಗೆ ಪ್ರಯತ್ನ ಪಟ್ಟರೆ ಕೊನೆ ಪಕ್ಷ ಸೆವೆಂಟಿ ಪರ್ಸೆಂಟ್ ಆದರೂ ತೊಗೋಬೋದು, ಆ ರೀತಿ ಇದೆ. ಹಾಗಾಗಿ ಸ್ವಲ್ಪ ಎಜುಕೇಷನ್ ಕಡೆ ಗಮನ ಕೊಡಿ, ಕೂತ್ಕೊಂಡು ಅದಕ್ಕಾಗಿ ಸಮಯ ಕೊಟ್ಟು ಸ್ವಲ್ಪ ಓದ್ಕೊಳ್ಳಿ. ಅದರಿಂದ ಏನು ಸ್ವಲ್ಪ ನೀವು ಒಂದು ಒಳ್ಳೆ ಮಾರ್ಕ್ಸ್ ತೊಗೊಂಡ್ರೆ ನಿಮ್ಮ ತಂದೆ ತಾಯಿಗೂ ಅಷ್ಟೇ ಖುಷಿ ಅಲ್ವಾ. ಹಾಗಾಗಿ ಇದ್ರ ಕಡೆ ನೀವು ಸ್ವಲ್ಪ ಗಮನ ಕೊಡಬೇಕಾಗಿ ಬರುತ್ತೆ. ಇನ್ನು ಇದು ಬಿಟ್ಟರೆ ನಿಮ್ಮ ಆರೋಗ್ಯನ ನೋಡ್ಕೊಬೇಕು, ಮತ್ತು ಬೆಂಕಿ ಅವಘಡಗಳಿಂದ ತಪ್ಪಿಸ್ಕೊಬೇಕು ಅಂದರೆ ಅದಕ್ಕೆ ಏನು ಬೇಕೋ ಪ್ರಿಕಾಷನ್ ತಗೋಬೇಕು. ಹಾಗೆ ಗಂಡ ಹೆಂಡತಿ ಮಧ್ಯದಲ್ಲಿ ಬರುವಂಥ ಕೆಲವೊಂದು ಏನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ನ ಸರಿ ಮಾಡ್ಕೊಳ್ಳೋಕ್ಕೋಸ್ಕರ ನೀವೇ ಸ್ವಲ್ಪ ಏನು ಒಂದು ಹೆಜ್ಜೆ ಮುಂದೆ ಹೋಗಿ ಅಂದರೆ ಸ್ವಲ್ಪ ಸಮಾಧಾನವಾಗಿ ವರ್ತನೆ ಮಾಡೋದ್ರಿಂದ ಆಗೋ ನೆಗೆಟಿವಿಟಿನ ತಪ್ಪಿಸ್ಕೊಬೋದು. ಅದು ಬಿಟ್ಟರೆ ನಿಮ್ಮ ಕೆಲಸದಲ್ಲಿ ಒಂದು ಅಭಿವೃದ್ಧಿ ಸಿಗ್ತಾ ಇದೆ, ಒಂದು ಬಡ್ತಿ ಸಿಗ್ತಿದೆ ಅಂತಲೇ ಹೇಳ್ಬೋದು ಗುರು ನಿಮಗೆ ಏನು ಸೂರ್ಯನ ಸಂಚಾರದ ನಂತರ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಪರಿಣಾಮಗಳು ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು. ನಿಮ್ಮ ಈ ಎಲ್ಲ ಪೀರಿಯಡ್ಸ್ ನಾನು ಏನು ಹೇಳಿದ್ದೀನಿ, ಸೂರ್ಯ ಎಲ್ಲಿವರೆಗೂ ಏನು ಕನ್ಯಾ ರಾಶಿನಲ್ಲಿ ಇರ್ತಾನೋ ಅಲ್ಲಿ ತನಕ ಸ್ವಲ್ಪ ನೆಗೆಟಿವಿಟಿ ಇರುತ್ತೆ. ನಿಮ್ಮ ಲಗ್ನಕ್ಕೆ ಬಂದಾಗ ಒಂದು ಸ್ವಲ್ಪ ನಿಮಗೆ ಪಾಸಿಟಿವ್ ಆಗ್ತಾ ಹೋಗ್ತಾ ಇರುತ್ತೆ. ನಿಮಗೆಲ್ಲ ನಾನು ಆಗಲೇ ಹೇಳಿದ್ದೆ, ಕೊನೆಯಲ್ಲಿ ಒಂದು ಸ್ಮಾಲ್ ಟಿಪ್ಸ್ ಕೊಡ್ತೀನಿ ಅಂತ ಅಂದ್ಬಿಟ್ಟು. ಸೊ ಅದು ನಿಮಗೆ ಏನು ಉಪಯೋಗ ಆಗುತ್ತೆ ಅಂತಂದರೆ, ಎಲ್ಲರಿಗೂ ಕೂಡ ಏನು ಸಮಸ್ಯೆ ಅಂದರೆ ದುಡ್ಡಿಂದೇ ಸಮಸ್ಯೆ. ಅಯ್ಯೋ, ನಾನು ಎಷ್ಟು ಸಂಪಾದನೆ ಮಾಡಿದ್ರು ದುಡ್ಡು ಉಳ್ಸೋಕ್ಕಾಗ್ತಿಲ್ಲ, ಅಥವಾ ನಾನು ನಿರೀಕ್ಷೆ ಮಾಡಿದಷ್ಟು ದುಡ್ಡು ನನಗೆ ಬರ್ತಾ ಇಲ್ಲ, ಏನು ಮಾಡಿದ್ರು ದುಡ್ಡು ನನ್ನ ಹತ್ರ ನಿಲ್ತಿಲ್ಲ, ಅಥವಾ ಎಷ್ಟು ದುಡ್ಡು ಬಂದರೂ ಸಾಕಾಗಲ್ಲ ಅನ್ನೋದು ಕೂಡ ಇರುತ್ತೆ ಅಲ್ವಾ. ದುಡ್ಡು ಯಾರಿಗೆ ಬೇಡ ಹೇಳಿ. ಹಾಗಾಗಿ ದುಡ್ಡನ್ನ ನಾವು ಒಲಿಸ್ಕೊಬೇಕು, ನಮಗೆ ದುಡ್ಡು ಅಟ್ರ್ಯಾಕ್ಟ್ ಆಗಬೇಕು, ನಾವು ಕೂಡ ಮನಿ ಮ್ಯಾಗ್ನೆಟ್ ಆಗಬೇಕು ಅಂದರೆ ಏನು ಮಾಡ್ಕೊಬೋದು, ಸರಳವಾದ ಉಪಾಯನ ನಾನು ಇವತ್ತು ಹೇಳ್ಕೊಡ್ತೀನಿ. ಪ್ರತಿ ಶುಕ್ರವಾರದ ದಿವಸ ಶುಕ್ರ ಹೋರದಲ್ಲಿ, ಅಥವಾ ಪ್ರತಿದಿನವೂ ಕೂಡ ಅಷ್ಟೇ, ಪ್ರತಿದಿನವೂ ಕೂಡ ಶುಕ್ರ ಹೋರ ಬರುತ್ತೆ. ಅಂದರೆ ಎರಡು ಟೈಮಲ್ಲಿ ಬರುತ್ತೆ. ಶುಕ್ರವಾರದ ದಿವಸ ಮಾತ್ರ ಅರ್ಲಿ ಮಾರ್ನಿಂಗೇ ಶುಕ್ರ ಹೋರ ಬರುತ್ತೆ. ಸೊ ನೀವು ನಿಮ್ಮ ಏನು ಮೊಬೈಲ್ನಲ್ಲಿ ಒಂದು ಆ್ಯಪಲ್ಲಿ ಹಾಕ್ಕೊಂಡು ನೋಡ್ಕೋಬೋದು, ಅಥವಾ ಯಾವುದಾದ್ರೂ ರೀತಿಯಲ್ಲಿ ತಿಳ್ಕೊಳ್ಳಿ ಶುಕ್ರ ಹೋರ ಯಾವಾಗ ಬರ್ತಾ ಇದೆ ಅಂತ ಒಂದು ಟೈಮಿಂಗ್ಸ್ನ ನೋಡ್ಕೊಳ್ಳಿ. ಆ ಟೈಮಿಂಗ್ಸಲ್ಲಿ ಏನು ಮಾಡಬೇಕು ಅಂದರೆ ನೀವು ಸೆಂಟನ್ನ ಯೂಸ್ ಮಾಡೋದು, ಅಂದರೆ ಏನು ಸುಗಂಧ ದ್ರವ್ಯನ ಈ ಒಂದು ಏನು ಈ ಶುಕ್ರ ಪರ್ವ ಬರುತ್ತಲ್ಲ, ಶುಕ್ರ ಪರ್ವದಲ್ಲಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಮತ್ತು ಈ ಕೈಗೆ ಅಂದರೆ ಎಡಗೈಗೆ ಮತ್ತು ಬಲಗೈಗೂ ಕೂಡ ಅಪ್ಲೈ ಮಾಡ್ಕೋಬೋದು. ಎರಡೂ ಕೈಗೆ ಅಪ್ಲೈ ಮಾಡಿಕೊಂಡು ಈ ರೀತಿ ಸ್ವಲ್ಪ ರಬ್ ಮಾಡ್ಕೊಳ್ಳೋದ್ರಿಂದ, ಹಾಗೆ ಈ ಕಿವಿ ಹಿಂದೆಗಡೆ ಒಂದು ಸ್ವಲ್ಪ ಡಾಟು, ಈ ಕಿವಿ ಹಿಂದೆಗಡೆ ಒಂದು ಸ್ವಲ್ಪ ಇಟ್ಕೊಳ್ಳೋದ್ರಿಂದ, ಹಾಗೆ ನಿಮ್ಮ ಪರ್ಸ್ನಲ್ಲಿ ಪರ್ಸಲ್ಲಿ ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಅದು ಇದು ಚೀಟಿಗಳು ಏನೇನೋ ಇಟ್ಕೊಂಡಿರ್ತಾರೆ. ಆ ರೀತಿ ಎಲ್ಲ ಕಸ ಕಡ್ಡಿ ಎಲ್ಲ ಇಟ್ಕೋಬಾರ್ದು. ಪರ್ಸ್ನ ತುಂಬ ನೀಟಾಗಿ ಇಟ್ಕೋಬೇಕು. ಅಂದರೆ ಮಹಾಲಕ್ಷ್ಮಿ ಇಟ್ಕೋ ಇರುವಂಥ ಜಾಗ ಅಲ್ವಾ ಅದು. ಸೊ ಅದರೊಳಗಡೆ ಬರೀ ದುಡ್ಡನ್ನು ಮಾತ್ರ ಇಡಬೇಕು. ಅದರೊಳಗಡೆ ಇನ್ನೂ ಕೆಲವು ವಸ್ತುಗಳನ್ನ ನಾನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೀನಿ ಏನೇನು ಇಟ್ಕೋಬೇಕು ಅಂತ. ಮತ್ತು ಅದಕ್ಕೆ ನೀವು ಸ್ವಲ್ಪ ಏನು ಸೆಂಟನ್ನು ಸ್ಪ್ರೇ ಮಾಡ್ಕೋಬೇಕು. ಹಾಗೆ ನೀವು ದುಡ್ಡಿಡೋವಂಥ ಜಾಗ ಏನು ನಿಮ್ಮ ಮನೆಯ ಕಬೋರ್ಡಲ್ಲಿ ಯಾವ ಜಾಗದಲ್ಲಿ ದುಡ್ಡು ಇಡ್ತೀರೋ ಆ ಜಾಗಕ್ಕೂ ಅಷ್ಟೇ ಸೆಂಟನ್ನ ಸ್ಪ್ರೇ ಮಾಡೋದು. ಯಾವ ಟೈಮಲ್ಲಿ ಸ್ಪ್ರೇ ಮಾಡ್ಬೇಕು ಹೇಳಿ? ಶುಕ್ರವಾರದ ದಿವಸ ಶುಕ್ರ ಹೋರದಲ್ಲೇ ನೀವು ಆ ಸೆಂಟನ್ನ ಸ್ಪ್ರೇ ಮಾಡ್ಕೋಬೇಕು. ಆದರೆ ಕೈಗೆ ಮಾತ್ರ ಪ್ರತಿದಿನ ನೀವು ಶುಕ್ರ ಹೋರದಲ್ಲಿ ಹಚ್ಕೋಬಹುದು. ಇದರಿಂದ ಏನಾಗುತ್ತೆ, ನಿಮಗೆ ಒಂದು ಮನಿ ಅಟ್ರ್ಯಾಕ್ಟ್ ಆಗುತ್ತೆ. ನೀವು ಇವಾಗ ಏನೋ ಒಂದು ದಿನ ಒಂದು ಸಾವಿರ ರೂಪಾಯಿ ದುಡಿತಾ ಇದ್ದೀರಾ ಅಂತಂದರೆ ನಿಮಗೊಂದು ಐನೂರು ರೂಪಾಯಿನೋ ಒಂದು ನೂರು ರೂಪಾಯಿನೋ ಎಕ್ಸ್ಟ್ರಾ ಬರುವಂಥದ್ದು, ಬಂದಿದ್ದ ದುಡ್ಡು ಉಳಿತಾಯ ಆಗುವಂಥದ್ದು. ಮಹಾಲಕ್ಷ್ಮಿಗೂ ಖುಷಿ ಆಗಬೇಕಲ್ವಾ. ಇವಾಗ ನೋಡಿ, ನೀವು ಯಾವುದಾದ್ರೂ ಒಂದು ಜಾಗಕ್ಕೆ ಹೋಗ್ತೀರಾ, ಆ ಜಾಗದಲ್ಲಿ ವಾತಾವರಣ ತುಂಬ ಚೆನ್ನಾಗಿತ್ತು ಅಂತಂದರೆ ನಿಮ್ಗೆ ಏನೇ ಅರ್ಜೆಂಟ್ ಕೆಲಸ ಇದ್ದರೂ ಕೂಡ ಇನ್ನೊಂದು ಹತ್ತು ನಿಮಿಷ ಕೂತ್ಕೊಳ್ಳೋಣ, ಸ್ವಲ್ಪ ಚೆನ್ನಾಗಿದೆ ವಾತಾವರಣ, ಒಂದು ಒಳ್ಳೆ ಸ್ಮೆಲ್ ಬರ್ತಾ ಇದೆ ಅಂತ ಅನ್ಕೊಂತೀವಿ. ಆದರೆ ಯಾವುದಾದ್ರೂ ಒಂದು ಗಲೀಜು ಜಾಗದಲ್ಲಿ ಹೋಗ್ಬಿಟ್ಟು ಅಲ್ಲಿ ತುಂಬ ಕೆಟ್ಟ ವಾಸನೆ ಬರ್ತಾ ಇದೆ ಅಂತಂದರೆ ನೀವೇನಂದು ಏನು ಮಾಡ್ಕೊತೀರಾ, ಒಂದು ಸೆಕೆಂಡ್ ಕೂಡ ನಿಮ್ಗೆ ಅಲ್ಲಿ ಇರೋಕ್ಕಾಗಲ್ಲ. ಇನ್ನು ದುಡ್ಡು ಮಾತ್ರ ನಿಂತ್ಕೊಂಡ್ರೆ ಹೆಂಗೆ ನಿಂತ್ಕೊಳ್ಳುತ್ತೆ? ಕೆಲವರಂತೂ ಪರ್ಸ್ ಅರ್ಧೋಗ್ಬಿಟ್ಟಿರುತ್ತೆ, ಏನೇನೋ ಇಟ್ಕೊಂಡಿರ್ತಾರೆ. ದಯವಿಟ್ಟು ಆ ರೀತಿ ಇದ್ದರೆ ದಯವಿಟ್ಟು ಬಿಸಾಕ್ಬಿಡಿ ಅಂತಲೇ ಹೇಳ್ತೀನಿ. ಚೆನ್ನಾಗಿ ನೀಟಾಗಿರುವಂಥ ಒಂದು ಪರ್ಸ್ನ ಇಟ್ಕೊಳ್ಳಿ. ಅದು ಪರ್ಸು ಕೂಡ ನೀವು ಯೆಲ್ಲೋ ಕಲರ್ ಪೌಚ್ನೇ ಯೂಸ್ ಮಾಡಬೇಕಾಗಿ ಬರುತ್ತೆ. ನೀವು ಬೀರುನಲ್ಲಿ ದುಡ್ಡಿಟ್ಟರು ಅಷ್ಟೇ ಒಂದು ಎಲ್ಲೋ ಬಟ್ಟೆನ ಹಾಸ್ಬಿಟ್ಟು ಅದ್ರ ಮೇಲೆ ದುಡ್ಡಿಡಬೇಕಾಗಿ ಬರುತ್ತೆ. ಅದರಿಂದ ನಿಮಗೆ ಒಂದು ಒಳ್ಳೆ ಧನಾಗಮ ಕೂಡ ಆಗುತ್ತೆ. ಸೊ ಇದನ್ನೆಲ್ಲ ನೀವು ಮಾಡ್ತೀರಾ ಅಂತ ನಾನು ಭಾವಿಸ್ತಿದ್ದೀನಿ. ಈ ಅಕ್ಟೋಬರ್ ತಿಂಗಳಲ್ಲಿ ಇದನ್ನು ಮಾಡಿ. ಹಾಗೆ ನೀವು ಏನು ನಂತರ ನವೆಂಬರ್ ತಿಂಗಳಲ್ಲಿ ನನಗೆ ನೀವು ಇದನ್ನು ಕಮೆಂಟ್ ಮಾಡಿ, ನಿಮಗೆ ಇದನ್ನೆಲ್ಲ ಪರಿಹಾರ ಮಾಡ್ಕೊಂಡಿದ್ದಕ್ಕೆ ನಿಮ್ಗೆ ಏನು ಅನ್ನಿಸ್ತು, ಅದರಿಂದ ನಿಮ್ಗೆ ಏನಾದರೂ ಲಾಭ ಆಗಿದೆಯಾ ಅನ್ನೋದ್ರ ಬಗ್ಗೆ ನನಗೆ ಒಂದು ಕಮೆಂಟ್ ಹಾಕಿ. ಸೊ ಈ ತಿಂಗಳಲ್ಲಿ ನೀವೇನೆಲ್ಲ ಪರಿಹಾರ ಮಾಡ್ಕೊಬೇಕು ಅಂತಂದರೆ, ಮೊದಲನೇದಾಗಿ ನೀವು ಆದಿತ್ಯ ಹೃದಯ ಪಾರಾಯಣ ಮಾಡೋದಾಗಿರ್ಬೋದು, ಮತ್ತು ಸೂರ್ಯನ ನಮಸ್ಕಾರ ಮಾಡ್ಕೊಳ್ಳೋದಾಗಿರ್ಬೋದು, ಧ್ಯಾನ ಮತ್ತು ನಿಯಮಿತವಾದ ವ್ಯಾಯಾಮ ಮಾಡೋದ್ರಿಂದ ಕೂಡ ನಿಮಗೆ ಬರೋವಂಥ ಒಂದು ಅಪಾಯಗಳನ್ನ ತಪ್ಪಿಸ್ಕೊಬೋದು. ಹಾಗೆ ನೀವೇನು ಮಾಡಬೇಕು ಅಂತಂದರೆ ಮೃತ್ಯುಂಜಯ ಮಂತ್ರನ ಮಾ ಓದ್ಕೋಬೇಕಾಗತ್ತೆ. ಮಹಾಮೃತ್ಯುಂಜಯ ಮಂತ್ರನ ಓದ್ಕೊಳ್ಳೋದು ಅಥವಾ ಕೇಳೋದು ಏನು ಸಾಧ್ಯ ಆಗಿಲ್ಲ ಅಂತಂದರೆ ಒಂದು ಬೆಲ್ಲನ ದೇ ನೈವೇದ್ಯಕ್ಕೆ, ಅಂದರೆ ನೈವೇದ್ಯ ಅಂದರೆ ಬೆಲ್ಲನೇ ದೇವರು, ಅದೇ ಮೃತ್ಯುಂಜಯ ಅಂತ ತಿಳ್ಕೊಂಡು ಅದಕ್ಕೆ ನೀವು ಆ ಮೃತ್ಯುಂಜಯ ಮಂತ್ರನ ಹೇಳ್ಕೊಂಡು ಯಾವುದಾದ್ರೂ ಒಂದು ಬಿಲ್ವ ಪತ್ರೆಯಿಂದ ಆ ದೇವರಿಗೆ ಅರ್ಚನೆ ಮಾಡಿಬಿಟ್ಟು ಆ ಬೆಲ್ಲದಿಂದ ಏನಾದರೂ ಸಿಹಿ ಖಾದ್ಯನ ಮಾಡಿಕೊಂಡು ತಿನ್ನೋದ್ರಿಂದ ತಿಂಗಳಲ್ಲಿ ಒಂದು ಸತಿನಾದರೂ ಇದನ್ನು ನೀವು ಮಾಡಿ. ಪ್ರತಿದಿನ ಮೃತ್ಯುಂಜಯ ಮಂತ್ರನ ನೀವು ಎಷ್ಟು ಕೇಳ್ತೀರೋ ಅಷ್ಟು ನಿಮ್ಮ ಆರೋಗ್ಯ ಒಂದು ಮತ್ತು ನಿಮಗೊಂದು ಸೇಫ್ಟಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಈಗ ಹೇಳಿದ ಎಲ್ಲ ಭವಿಷ್ಯವು ಸಾಮಾನ್ಯ ಭವಿಷ್ಯವಾಗಿದ್ದು ವೈಯಕ್ತಿಕ ಜಾತಕನ ಒಮ್ಮೆ ನೀವು ಪರಿಶೀಲಿಸ್ಕೊಳ್ಳೋದು ಒಳ್ಳೆಯದು. ಯಾಕೆ ಅಂತಂದರೆ ನಿಮ್ಮ ಲಗ್ನನೇ ಬೇರೆ ಆಗಿರುತ್ತೆ, ನಕ್ಷತ್ರ ಬೇರೆ ಆಗಿರುತ್ತೆ. ನಾವು ರಾಶಿಗೆ ಅನುಗುಣವಾಗಿ ಏನು ಗ್ರಹಗಳ ಒಂದು ಬದಲಾವಣೆ ಮೇಲೆ ನಾವು ಏನು ಅದ್ರ ಫಲಾಫಲಗಳನ್ನ ಹೇಳ್ತಾ ಇದ್ದೀವಿ. ಕೆಲವರೆಲ್ಲ ಏನಂದರೆ ನೀವೇನೋ ಹೇಳ್ತಾ ಇದ್ದೀರಾ, ನಮ್ಮ ರಾಶಿಗೆ ಇದು ಯಾವುದು ಆಗೇ ಇಲ್ಲ, ಯಾವ ಧನಾಗಮನೂ ಆಗಿಲ್ಲ, ಅಥವಾ ನಮ್ಗೆ ಯಾವುದು ಲಾಸ್ ಆಗಿಲ್ಲ, ನಾವು ತುಂಬ ಚೆನ್ನಾಗಿದ್ದೀವಿ ಆ ರೀತಿ ಅನ್ಕೊಂತೀರಾ. ಆದರೆ ನಿಮ್ಮ ಗ್ರಹಗತಿಗಳು ನಿಮ್ಮ ಹಾರೋಸ್ಕೋಪಲ್ಲಿ ಏನಿದೆ ಅನ್ನೋದ್ರ ಮೇಲೆ ಅದೆಲ್ಲನೂ ಡಿಪೆಂಡ್ ಆಗುತ್ತೆ ಅಲ್ವಾ. ಹಾಗಾಗಿ ಒಮ್ಮೆ ನಿಮ್ಮ ಒಂದು ಹಾರೋಸ್ಕೋಪ್ನ ಒಂದ್ಸತಿ ತೋರಿಸ್ಕೊಳ್ಳಿ. ನಿಮ್ಗೇನಾದರೂ ಅದ್ರ ಬಗ್ಗೆ ಮಾಹಿತಿ ಬೇಕಿತ್ತು ಅಂತಂದರೆ ಕೆಳಗಡೆ ಸ್ಕ್ರೋಲ್ ಆಗ್ತಿರೋ ನಮ್ಮ ನಂಬರ್ಗೆ ನೀವು ಕರೆ ಮಾಡಿ ನಿಮ್ಮ ಜಾತಕನ ಒಮ್ಮೆ ಪರಿಶೀಲಿಸ್ಕೋಬೋದು. ಹಾಗೆ ನಮ್ಮಲ್ಲಿ ಸಿಗುವಂತಹ ಕ್ರಿಸ್ಟಲ್ಸ್ನ ಅಂದರೆ ಎಲ್ಲ ಗ್ರಹಗಳಿಗೆ ಸಂಬಂಧಪಟ್ಟಿದ್ದು ಮತ್ತು ನಿಮ್ಗೆ ಏನಾದರೂ ತೊಂದರೆಗಳಿದ್ರೆ ಅದಕ್ಕೆ ತಕ್ಕನಾಗಿ ಅಥವಾ ಆರೋಗ್ಯ ಸಮಸ್ಯೆಗಳಿರ್ಬೋದು, ಈ ರೀತಿ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಅದಕ್ಕೆ ತಕ್ಕನಾಗಿ ನಾವು ಕ್ರಿಸ್ಟಲ್ಸ್ನ ನಾವು ಪ್ರೊವೈಡ್ ಮಾಡ್ತೀವಿ. ಹಾಗಾಗಿ ಅದು ಎಲ್ಲ ಇನ್ಫಾರ್ಮೇಷನ್ ಬೇಕು ಅಂದರೆ ಕೆಳಗಡೆ ಸ್ಕ್ರೋಲ್ ಆಗ್ತಿರೋಂಥ ನಂಬರ್ಗೆ ನೀವು ಕಾಲ್ ಮಾಡಿ ನೀವು ಅಪಾಯಿಂಟ್ಮೆಂಟ್ ತೊಗೊಂಡು ನಿಮ್ಮ ಬಗ್ಗೆ ನೀವು ವಿಚಾರಿಸ್ಕೋಬಹುದು. ಇನ್ನು ಇವಿಷ್ಟು ತುಲಾರಾಶಿಯವರ ಅಕ್ಟೋಬರ್ ತಿಂಗಳ ಭವಿಷ್ಯವಾಗಿತ್ತು.